ಮತಗಟ್ಟೆಗೆ ಬಂದು ಮತ ಚಲಾಯಿಸಿದ ನವದಂಪತಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಹಿನ್ನೆಲೆ ಅಭ್ಯರ್ಥಿಗಳು ಬಿರುಸಿನ ಪ್ರಚಾರ ನಡೆಸಿ ಮತಬೇಟೆ ನಡೆಸಿದ್ದು ಇಂದಿಗೆ ಕೊನೆಯಾಯಿತು. ಯಾಕೆಂದ್ರೆ ಇಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಮತದಾನ. ಇದೀಗ ಗೆಲುವು ಸೋಲಿನ ಲೆಕ್ಕಾಚಾರ ಮಾಡೋರು ಮಾತ್ರ ಮತದಾರರು. ಅಂತಹ ಮತದಾರರು ಸ್ವಾಮಿ ವಿಪರೀತ ಬಿಸಿಲು, ನನಗೆ ಕಂಪನಿಯಲ್ಲಿ ಕೆಲಸ ಇತ್ತು, ವೋಟ್ ಹಾಕ್ಲಿಕ್ಕೆ ಹೋಗ್ತಿಲ್ಲ, ನನಗೆ ಯಾವ ಪಕ್ಷದವರು ಖರ್ಚಿಗೆ ಹಣ ಕೊಡಲಿಲ್ಲ ಎಂದು ಮತದಾನದಿಂದ ದೂರ ಉಳಿದವರನ್ನ ಸಾಮಾನ್ಯವಾಗಿ ಕಂಡಿದ್ದೇವೆ. ಆದರೆ ಇಲ್ಲೊಂದು ನವದಂಪತಿ ಇಂದೇ ಹಸೆಮಣೆ ಏರಿ ನಂತರ ಮತದಾನ ಮಾಡಲು ವಧುವರರ ಉಡುಪಿನಲ್ಲಿಯೇ ಮತಗಟ್ಟೆಗೆ ಬಂದ ದೃಶ್ಯ ನೋಡುಗರಲ್ಲಿ ಕೌತುಕವೆನಿಸಿತ್ತು. ಹೌದು, ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಡುವ ತುಮಕೂರು ಜಿಲ್ಲೆ ಪಾವಗಡ ತಾಲೂಕಿನ ಟಿಎನ್ ಬೆಟ್ಟದ ನವದಂಪತಿ ಲಕ್ಷ್ಮೀಪತಿ ಪಿಎಚ್ ಮತ್ತು ನವ್ಯಶ್ರೀ ಇಂದು ಹಸೆಮಣೆ ತುಳಿದು ನವ ಸಂಸಾರಕ್ಕೆ ಕಾಲಿಟ್ರು. ಮತದಾನವು ಇಂದೇ ಇರುವುದರಿಂದ ಇಂದು ನಮ್ಮ ಹಕ್ಕು, ನಮ್ಮ ಕರ್ತವ್ಯ. ಯಾರೂ ಕೂಡ ಮತದಾನದಿಂದ ದೂರ ಉಳಿಯದಿರಿ, ಎಲ್ಲರೂ ಮತದಾನಕ್ಕೆ ಮತಗಟ್ಟೆಗೆ ಬಂದು ಮತದಾನ ಮಾಡಿ ಎಂದು ಸಂದೇಶ ರವಾನಿಸಿದರು. ಪ್ರಜಾಪ್ರಭುತ್ವದ ಭದ್ರ ಬುನಾದಿ ಈ ಮತದಾನ. ಅಂತಹ ಮತದಾನದ ಮೌಲ್ಯ ಅರಿತ ಈ ನವದಂಪತಿಗಳು ಕಾರ್ಯ ಕಂಡ ನೆಟ್ಟಿಗರು, ಚುನಾವಣಾಧಿಕಾರಿಗಳು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಜೀವನದ ಮುಖ್ಯ ಘಟ್ಟ ತಲುಪಿದ ನವ ದಂಪತಿಗಳಾದ ಲಕ್ಷ್ಮೀಪತಿ ಹಾಗೂ ನವ್ಯಶ್ರೀ ಬದುಕಲ್ಲಿ ಭಗವಂತ ಒಳಿತು ಮಾಡಲಿ, ಒಬ್ಬರು ಇನ್ನೊಬ್ಬರನ್ನ ಅರ್ಥ ಮಾಡಿಕೊಂಡು ಬದುಕುವ ಶಕ್ತಿ, ತಾಳ್ಮೆ ಕರುಣಿಸಲಿ ಎಂದು ಹಾರೈಸಿದರು. Anil Yadav, N K S T V four news, Pavagada.